Navadurga Lakhana Yajna ಸಾಹಿತ್ಯ ಸಂಕಲ್ಪ ಪ್ರಜ್ಞಾ. ಬನ್ನಿರಿ ಬನ್ನಿರಿ ಮಾರಿಗುಡಿ ಕ್ಷೇತ್ರಕ್ಕೆ,
ಮಾರಿಗುಡಿ ಕ್ಷೇತ್ರಕ್ಕೆ, ಮಾರಿಗುಡಿ ಕ್ಷೇತ್ರಕ್ಕೆ.
ಬನ್ನಿರಿ ಬನ್ನಿರಿ ಮಾರಿಗುಡಿ ಕ್ಷೇತ್ರಕ್ಕೆ,
ಮಾರಿಗುಡಿ ಕ್ಷೇತ್ರಕ್ಕೆ, ಮಾರಿಗುಡಿ ಕ್ಷೇತ್ರಕ್ಕೆ.
ಅಮ್ಮನ ಭಕ್ತರೆಲ್ಲ ಒಂದಾಗುವ ಸಂಭ್ರಮ, ಅಮ್ಮನ ಭಕ್ತರೆಲ್ಲ ಒಂದಾಗುವ ಸಂಭ್ರಮ, ಬರೆಯುತ್ತ ಜಪಿಸುವ ತನುಮನಗಳ ಮಿಲನ.
ಯಾತಿ ವಿಪ್ರಾ ಅಪೋಮಪಿ ನಾಕಂ ಭವಂತಾಃ. सरस्वतीं देवयं करुणानवद्याम् विश्वस्य सृष्टिविलयस्थितिहेतुभूता विद्येश्वरीं सुभद्रां पुरस्त्रीं विनिद्रां पुरस्तुङ्गभद्रां भजे शारदाम्बाम् अजस्रं मदम्बाम्। वन्दे मातरम्। जयानुपवनो द्रविणाम्बुदाराम् अस्मिन् न किञ्चन विहङ्गशिशौ विषण्णे दुष्कर्म घर्म। क्रिस्तो मन्म जिज्ञुषे।
ಶ್ರೀ ಸಪ್ತಶಕವಾಹನಾಯ ಸಪರಿವಾರಾಯ ಸರ್ವಾಲಂಕಾರಭೂಷಿತಾಯ ವಾಗ್ಭವೀಜಾಧಿಷ್ಠಾತ್ರಿ ಮಹಾಸರಸ್ವತಿ ಮಹಾಹುತಿಂ ಸಮರ್ಪಯಾಮಿ ನಮಃ ಸ್ವಾಹಾ.
ಸರ್ವ ಮಹಾರಾಜ ಶ್ರೀ
ಶ್ರೀ ಮಹಾಸರಸ್ವತ್ಯಾಯ ನಮಃ.
ಬರೆದು ಶಿಲಾಫಲಕ ಸಮರ್ಪಿಸಿರುವಂತಹ.
ಶ್ರೀ ಮಹಾಲಕ್ಷ್ಮ್ಯಾಭ್ಯಂ ನಮಃ.
ಭವತ್ಯೈ ಚ ವಿದ್ಮಹೇ ವೇದಮಾತ್ರೆ ಚ ಧೀಮಹಿ ತನ್ನೋ
ಸರಸ್ವತಿ ಪ್ರಚೋದಯಾತ್. ಇದಮರ್ಘ್ಯಂ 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 ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ. ಸರ್ವಾಃ ಷೋಡಶೋಪಚಾರ ಪೂಜಾಃ ಸಮರ್ಪಯಾಮಿ. ಹವನಪೂರ್ಣಾಹುತಿಕಾಲಃ ಸುಮುಹೂರ್ತೋ ಅಸ್ತಿ ತೇನ ಗೃಹ್ಣಂತು.
ಹವನಪೂರ್ಣಾಹುತಿಗಾದ ಮುಹೂರ್ತ ಸುಮುಹೂರ್ತಮಸ್ತು.
ಅಹಂ ತದಾ ವಿದ್ಯಂ ಬ್ರಹ್ಮ ವಿದ್ಮತೆ ಸುಪ್ರಾಜ್ಞೇ ಯಜಮಾನಾಯ ಸುನ್ವತೆ. ಅಹಂ ರಾತ್ರಿ ಸಂಕಲ್ಪನೆ ಪಶೂನಾಂ ಚಕ್ಷುಷೇ ಪ್ರಥಮಾದಿತ್ಯಾನಾಂ
ಗೋವಿಂದ. ಯಾಗದ ಪೂರ್ಣಾವತಿ ಆಗ್ತಾ ಇದೆ. ಗೋವಿಂದಾನಿ ಗೋವಿಂದ, ಗೋವಿಂದಾನಿ ಗೋವಿಂದ, ಗೋವಿಂದಾನಿ ಗೋವಿಂದ. ತಾಯಿ ಮಾರಿಕಾಂಬೆಯ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ, ಗೋವಿಂದಾನಿ ಗೋವಿಂದ.
ಓಂ ಭೂ ಸ್ವಾಹಾ. ವಾಚಶ್ಚ ಮೇ ಪ್ರಸವಶ್ಚ ಮೇ ಪ್ರಯತಿಶ್ಚ ಮೇ ಪ್ರತಿದಿಶ್ಚ ಮೇ ಧೀತಿಶ್ಚ ಮೇ ಕ್ರಮಶ್ಚ ಮೇ ಕ್ರಮಶ್ಚ ಮೇ ಶ್ಲೋಕಶ್ಚ ಮೇ.
ಇದು ವೈಭವದ ಪೂರ್ಣಾಹುತಿ ಸಂಪನ್ನಗೊಳ್ಳಬೇಕಿದ್ರೆ ಆ ಭಗವತಿ ಇಲ್ಲಿ ಸಂತೋಷ.
ಅದಕ್ಕೆ ಉಚ್ಚಂಗಿ ದೇವಿ ಹೋದಲ್ಲೆಲ್ಲ ನಮಗೆ ಬೆಂಗಾಲವಾಗಿದ್ದಾರೆ. ನಮ್ಮ ಕುಮಾರಗುರು ತಂತ್ರಿಯವರ.
ಬಂಧುಗಳೇ, ಎಲ್ಲರ ಗಮನದಲ್ಲಿರಲಿ, ವೇದಿಕೆಯ ಮುಂಭಾಗದಲ್ಲಿ ಎಷ್ಟು ಜನ ಇದ್ದೇವೋ ಅದಕ್ಕಿಂತ ಹೆಚ್ಚು ಜನ ವೇದಿಕೆಯ ಹಿಂಭಾಗದಲ್ಲಿ ಕುಳಿತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಈ ಹೊತ್ತು Navadurga Lakhana ಯಜ್ಞದ ಮುಂದಿನ ಹೆಜ್ಜೆ ಏನು ಅನ್ನುವುದರ ಬಗ್ಗೆ ಒಂದೆರಡು ಮಾತುಗಳನ್ನು ಕುಮಾರಗುರು ತಂತ್ರಿಯವರು ನಿಮ್ಮ ಮುಂದಿಡುತ್ತಾರೆ. ಪ್ಲೀಸ್.
ಶಾಸ್ತ್ರದಲ್ಲಿ ಒಂದು ಮಾತಿದೆ, ದೇವರನ್ನು ನಾವು ಯಾವ ಮುಖದಿಂದ, ಯಾವ ಚಿಂತನೆಯಿಂದ, ಯಾವ ರೀತಿಯಿಂದ ಉಪಾಸನೆ ಮಾಡ್ತೇವೋ ದೇವರು ನಮಗೆ ಅದೇ ಬಗೆಯಲ್ಲಿ ಅನುಗ್ರಹ ಮಾಡ್ತಾನೆ.
ಇದು ಅಮ್ಮನ ಜಾತ್ರೆ. ನಾವೆಲ್ಲ ಅದ್ದೂರಿಯ ಕೈ ಚಪ್ಪಾಳೆಯೊಂದಿಗೆ ಈ ಆಮಂತ್ರಣ ಪತ್ರಿಕೆಯಲ್ಲಿ ಜೊತೆಯಾಗೋಣ. ಎಲ್ಲರಿಗೂ ಶುಭವಾಗಲಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ. ಸಂಕಲ್ಪ ಮಾಡಿದ ಪುಷ್ಪಾಕ್ಷತೆಗಳನ್ನು ಪೇಜಾವರ ಶ್ರೀಗಳು ದೇವಿಯ ಸನ್ನಿಧಾನಕ್ಕೆ ಸಮರ್ಪಿಸ್ತಾ ಇದ್ದಾರೆ. ನೀವು ಸಂಕಲ್ಪ ಮಾಡಿದ ಎಲ್ಲ ಶುಭ ಜನ ನೆರವೇರುತ್ತವೆ. ಆ ಬಳಿಕ ಸೂಚನೆಯನ್ನನುಸರಿಸಿ.